ಶ್ರೀ ಸತ್ಯನಾರಾಯಣ ಕಥೆಯ ಎಂಟನೇ ಭಾಗಕ್ಕೆ ಸ್ವಾಗತ. ಶ್ರೀ ಸತ್ಯನಾರಾಯಣ ಕಥೆಯ ಏಳನೇ ಭಾಗದಲ್ಲಿ ಭಗವಾನ್ ಶ್ರೀ ವಿಷ್ಣುವು ವೃದ್ಧ ಪುರೋಹಿತನ ವೇಷವನ್ನು ಧರಿಸಿ ವೃದ್ಧ ವಿಪ್ರನಿಗೆ ಶ್ರೀ ಸತ್ಯನಾರಾಯಣ ವ್ರತದ ವಿಧಾನ ಮತ್ತು ವ್ರತದ ಫಲವನ್ನು ಹೇಳಿದರು ಎಂಬುದನ್ನು ತಿಳಿದಿದ್ದೇವೆ. ಈ ವಿಡಿಯೋದಲ್ಲಿ ಆ ವೃದ್ಧ ವಿಪ್ರನು ಶ್ರೀ ಸತ್ಯನಾರಾಯಣ ವ್ರತವನ್ನು ಹೇಗೆ ಪೂರ್ಣಗೊಳಿಸಿದನು ಎಂಬುದನ್ನು ತಿಳಿಯೋಣ.
ಹೇ ಮುನಿಗಳೇ, ಭಗವಾನ್ ಶ್ರೀ ವಿಷ್ಣುವು ನಾರದ ಮುನಿಗಳಿಗೆ ಆ ವೃದ್ಧ ವಿಪ್ರನು ಸತ್ಯನಾರಾಯಣ ವ್ರತವನ್ನು ಪೂರ್ಣಗೊಳಿಸಿದುದರ ಬಗ್ಗೆ ಈ ರೀತಿಯಾಗಿ ಹೇಳತೊಡಗಿದರು. ಹೇ ಭಕ್ತಯೋಗಿ ನಾರದರೇ, ಯಾವ ವ್ರತವು ಆ ಪುರೋಹಿತನಿಂದ ಹೇಳಲ್ಪಟ್ಟಿತೋ ಆ ಪುರೋಹಿತನು ಭಗವಾನ್ ನಾರಾಯಣನೇ ಎಂದು ತಿಳಿದು ಆ ವೃದ್ಧ ವಿಪ್ರನು ತಾನೂ ಆ ವ್ರತವನ್ನು ಮಾಡುವೆನೆಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಮನೆಗೆ ನಡೆದನು. ಆ ವೃದ್ಧ ವಿಪ್ರನು ಸತ್ಯನಾರಾಯಣ ವ್ರತದ ಸಂಕಲ್ಪವನ್ನು ಮಾಡಿ ರಾತ್ರಿಯಲ್ಲಿ ನಿದ್ರೆಯನ್ನು ಹೊಂದಿದನು. ಬೆಳಗಿನ ಸಮಯದಲ್ಲಿ ಎದ್ದು ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡುವೆ ಎಂದು ಮನದಲ್ಲಿ ಸತ್ಯನಾರಾಯಣನನ್ನು ಸ್ಮರಿಸುತ್ತಾ ಭಿಕ್ಷೆಗಾಗಿ ಹೊರಟನು. ಆ ದಿನದಂದು ಆ ವೃದ್ಧ ವಿಪ್ರನಿಗೆ ಸಾಕಷ್ಟು ಪ್ರಮಾಣದಲ್ಲಿ ದವಸ ಧಾನ್ಯ ಮತ್ತು ದ್ರವ್ಯ ಪ್ರಾಪ್ತವಾಯಿತು. ಅದರಿಂದ ವ್ರತದ ವಿಧಾನದಂತೆ ಪುರೋಹಿತ ಮತ್ತು ಬಂಧು ಬಾಂಧವರೊಂದಿಗೆ ಕೂಡಿಕೊಂಡು ಶ್ರೀ ಸತ್ಯನಾರಾಯಣ ವ್ರತವನ್ನು ಭಕ್ತಿಯಿಂದ ಪೂರ್ಣಗೊಳಿಸಿದನು. ಆ ವ್ರತದ ಪ್ರಭಾವದ ಪರಿಣಾಮವಾಗಿ ಆ ಶ್ರೇಷ್ಠ ವೃದ್ಧ ವಿಪ್ರನು ಸರ್ವ ದುಃಖಗಳಿಂದ ಮುಕ್ತನಾಗಿ ಸಕಲ ಸಂಪತ್ತನ್ನು ಪಡೆದು ಸುಖಿಯಾದನು.
ಹೇ ನಾರದರೇ, ಅಂದಿನ ಸಮಯದಿಂದ ಆ ವೃದ್ಧ ವಿಪ್ರನು ಪ್ರತಿ ತಿಂಗಳಿಗೊಮ್ಮೆ ಶ್ರೀ ಸತ್ಯನಾರಾಯಣ ವ್ರತವನ್ನು ಭಕ್ತಿಯಿಂದ ಮಾಡುತ್ತಾ ತನ್ನ ಎಲ್ಲ ಪಾಪಗಳಿಂದ ಮುಕ್ತನಾಗಿ ಅತ್ಯಂತ ದುರ್ಲಭವಾಗಿರುವ ಮೋಕ್ಷವನ್ನು ಪಡೆದನು. ಹೇ ಮುನಿಗಳೇ, ಈ ಭೂಮಿಯ ಮೇಲೆ ಯಾವ ಮನುಷ್ಯರು ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡುವರೋ ಅವರು ಭೂಮಿಯ ಮೇಲಿನ ಎಲ್ಲ ಪಾಪಗಳಿಂದ ಮುಕ್ತಿ ಪಡೆದು ಮೋಕ್ಷವನ್ನು ಹೊಂದುವರು. ಹೀಗೆ ಭಗವಾನ್ ವಿಷ್ಣುವು ನಾರದರಿಗೆ ಹೇಳಿದ ಶ್ರೀ ಸತ್ಯನಾರಾಯಣನ ಮಹಾತ್ಮೆಯನ್ನು ನಾನು ನಿಮಗೆ ಹೇಳಿರುವೆನು. ಮುನಿಗಳೇ, ನಿಮ್ಮ ಮನಸ್ಸಿನಲ್ಲಿ ಉತ್ಪನ್ನವಾಗುವ ಯಾವುದೇ ಪ್ರಶ್ನೆಯನ್ನು ನನಗೆ ಕೇಳಿರಿ, ನಾನು ಅದಕ್ಕೆ ಉತ್ತರಿಸುವೆನು. ಮಹಾಮಹಿಮರೇ, ಆ ವೃದ್ಧ ವಿಪ್ರನ ನಂತರ ಶ್ರೀ ಸತ್ಯನಾರಾಯಣ ವ್ರತವನ್ನು ಯಾರು ಮಾಡಿದರು ಎಂಬುದನ್ನು ಕೇಳುವ ಇಚ್ಛೆಯಾಗಿದೆ. ಭಗವಾನ್ ನಾರಾಯಣನ ಮಹಾತ್ಮೆಯನ್ನು ಕೇಳುವ ಶ್ರದ್ಧೆ ಮತ್ತು ಭಕ್ತಿಯು ನಮ್ಮಲ್ಲಿ ಉತ್ಪನ್ನವಾಗಿದೆ. ತಾವು ಅದನ್ನು ಹೇಳಬೇಕು.
ವೃದ್ಧ ವಿಪ್ರನು ಭಕ್ತಿ ಭಾವದಿಂದ ಶ್ರೀ ಸತ್ಯನಾರಾಯಣ ವ್ರತವನ್ನು ಆಚರಿಸಿ ಮೋಕ್ಷವನ್ನು ಹೊಂದಿದನು. ಮುಂದಿನ ವಿಡಿಯೋದಲ್ಲಿ ಶೌನಕಾದಿ ಮುನಿಗಳು ಸೂತ ಮಹರ್ಷಿಗಳಿಗೆ ಕೇಳಿದ ಪ್ರಶ್ನೆಯಂತೆ ಆ ವೃದ್ಧ ವಿಪ್ರನ ನಂತರ ಶ್ರೀ ಸತ್ಯನಾರಾಯಣ ವ್ರತವನ್ನು ಯಾರು ಮಾಡಿದರು ಎಂಬುದನ್ನು ತಿಳಿಯೋಣ.